ಕಾಂಗ್ರೆಸ್ ಆಫೀಸು, ನಾವೆಲ್ಲ ಅಲ್ಲಿ ಸ್ಟೂಡೆಂಟ್ ಲೀಡರ್. ಇಲ್ಲ ಇಲ್ಲ, ರಾಥೋಡು, ಅದಾದ್ಮೇಲೆ ಮಲ್ಲಣ್ಣ ಇದ್ರು.
ಕೆ ಮಲ್ಲಣ್ಣ.
ಅದೇನಪ್ಪ,
ಹೌದು ಸರ್. ತಮಗೆ ಮತ್ತೆ ನಾಡಿನ ಜನತೆಗೆ, ಈ ದೇಶದ ಜನತೆಗೆ ಹೇಳ್ತಾ, ಆ, ಮಾನ್ಯ ಅಧ್ಯಕ್ಷರಾದಂತಹ DKshivakumar ಸಾಹೇಬ್ರೆ, ನಮ್ಮೆಲ್ಲರ ನೆಚ್ಚಿನ ನಾಯಕರು ಆತ್ಮೀಯರಾದಂತಹ ರಾಮಲಿಂಗ ರೆಡ್ಡಿ ಸಾಹೇಬ್ರೆ, ಚಂದ್ರಶೇಖರ್ ಅವರೇ,
ಯಾರ ಹೆಸರು ಬೇಡ, ಯಾರ ಹೆಸರು ಬೇಡ.
ಯಾರ ಹೆಸರು ಬಿಡ ಹಂಗೆ.
ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ರಾಜ್ಯದ ಮುಂಚೂಣಿ ಘಟಕಗಳ ಅಧ್ಯಕ್ಷರುಗಳೇ,
ಒಂದ್ ನಿಮಿಷ ಧರ್ಮಸೇನ ಅವರೇ, ಧರ್ಮಸೇನ ಅವರೇ, ಸಾಹೇಬ್ರಿಗೆ ಇದು ಮಾಡ್ಬಿಡೋಣ, welcome ಮಾಡೋಣ.
ಸರ್, ಈಗ ತಾನೇ ಆಗಮಿಸಿದಂತ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಬಡವರ ಬಂಧುಗಳಾದಂತ ರಾಮಲಿಂಗ ರೆಡ್ಡಿ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಸ್ವಾಗತವನ್ನ ಮಾಡ್ತಾ ಇದ್ದೀವಿ.
ಹೇಳ್ಬಿಟ್ಟು ನೀವೇ ಮಾಡ್ಬಿಡಿ. ಧರ್ಮ ರಾಮಲಿಂಗ ರೆಡ್ಡಿ
ನಾವು ಪ್ರತಿ ವರ್ಷ ಮಾತನಾಡ್ತಾ ಇದ್ದೀವಿ ಜಗಜೀವನ್ ರಾಮ್ ಅವ್ರ ಬಗ್ಗೆ. ಈ ದೇಶದ ಇತಿಹಾಸದಲ್ಲಿ ಏನೇನು ಬದಲಾವಣೆಗಳಾಗಿದೆ ಎಲ್ಲದಕ್ಕೂ ಕೂಡ ಮೂಲ ಮಾನ್ಯ ಜಗಜೀವನ್ ರಾಮ್ ಸಾಹೇಬರು. ಅವರು ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಘೋಷಣೆ ಮಾಡಿದಾಗ ಈ ದೇಶದ ಪ್ರಧಾನಮಂತ್ರಿಗಳಾದಂತ ಇಂದಿರಾ ಗಾಂಧಿ ಅವ್ರಿಗೆ ಗೊತ್ತಿರಲ್ಲ. Babu jagajivenaram ಅವರು ಸ್ವಂತ ನಿರ್ಧಾರದ ಮೇಲೆ ಇದೇ ಬಾಂಗ್ಲಾದೇಶವನ್ನು ವಿಭಜನೆ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಮಾನ್ಯ ಪ್ರಧಾನಮಂತ್ರಿಗಳಾದಂತ ಮೋದಿಯವರು ಅವ್ರ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ನಾನು ಟಿವಿನಲ್ಲಿ ನೋಡ್ತಾ ಕೂತಿದ್ದೆ. ಅವರು ಬಹಳ ಪ್ರಮುಖವಾದಂತ ಒಂದು ಭಾಷಣವನ್ನ ಮಾಡ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಎರಡನೇ ಹಸಿರು ಕ್ರಾಂತಿ ಆಗ್ಬೇಕು. ಫಸ್ಟ್ ಪಾರ್ಲಿಮೆಂಟ್ ಮೆಂಬರ್ ಆಗಿ ಏನು ಅವ್ರ ಜೊತೆಯಲ್ಲಿ ಬೌದ್ಧಿಸಮ್ ಅನ್ನ ಅತಿ ಹೆಚ್ಚು ಕರ್ನಾಟಕದಲ್ಲಿ ಬೆಳೆಸಿದಂಥದ್ದು ನಮ್ಮ ತಂದೆಯವರು ಎನ್ ರಾಜೆ ಅಂತೇಳಿ ಮೊದಲನೇ ಪಾರ್ಲಿಮೆಂಟ್ ಸದಸ್ಯರು, ಮತ್ತೆ ಎರಡು ಸರಿ ಮಂತ್ರಿಗಳಾಗಿ ಈ ಕೆಲಸಗಳನ್ನ ಮಾಡಿಕೊಟ್ರು. ಇವೆಲ್ಲ ಕೂಡ ನಮ್ಗೆ ಏನು ಹಿರಿಯರನ್ನ ನೆನೆಸ್ತಕ್ಕಂಥದ್ದು. ಮತ್ತೆ ನಾನು ಎಸ್ ಸಿ ಡಿಪಾರ್ಟ್ಮೆಂಟಿನ ಎಲ್ಲ ಪದಾಧಿಕಾರಿಗಳಿಗೆ ಸಭೆ ಮುಗಿದ ಮೇಲೆ ನಮ್ಮ ಕಚೇರಿಗೆ ಬರ್ಬೇಕು ತಾವೆಲ್ಲರೂ, ಅಂಬೇಡ್ಕರ್ ಜಯಂತಿನ ನೀವು ನೆರವೇರಿಸಿ ಅಂತೇಳಿ ಈಗ ತಾನೇ ಅಧ್ಯಕ್ಷರು ಸೂಚನೆಯನ್ನು ಕೊಟ್ಟಿದ್ದಾರೆ. ನಾವು ಅದನ್ನ ಅತಿ ಯಶಸ್ವಿಯಾಗಿ ಮಾಡಬೇಕಾದಂತ ದೊಡ್ಡ ಜವಾಬ್ದಾರಿ ನಮ್ಮ ಎಸ್ ಸಿ ಡಿಪಾರ್ಟ್ಮೆಂಟ್ ಮೇಲಿದೆ. ಹಾಗಾಗಿ ಈ ಸಭೆಗೆ ಬಂದಂತ ತಮ್ಮೆಲ್ಲರಿಗೂ ಕೂಡ ವಂದಿಸಿ ಮತ್ತೊಮ್ಮೆ ಬಾಬು ಜಗಜೀವನ್ ರಾಮ್ರವರಿಗೆ ನನ್ನ ಡಿಪಾರ್ಟ್ಮೆಂಟ್ ಇಂದ, ಕಾಂಗ್ರೆಸ್ನಿಂದ, ಅವರು ಬಹಳ ಪ್ರಮುಖವಾಗಿ ಸ್ವತಂತ್ರ ಹೋರಾಟಗಾರರು. ಜಗಜೀವನ್ ರಾಮ್ ಅವರು ಒಪ್ಪ ತನಕನೂ ಕೂಡ ಸ್ವತಂತ್ರದ ಸುಳಿವೇ ಇರಲಿಲ್ಲ ನನಗೆ ಗೊತ್ತಿರುವ ಹಾಗೆ. ದಲಿತರು ಬೆಂಬಲ ಕೊಡೋ ತನಕನೂ ಕೂಡ ಮಹಾತ್ಮ ಗಾಂಧೀಜಿಯವರು ಇವರು ವೆಸ್ಟ್ ಬೆಂಗಾಲ್ ಅಲ್ಲಿ ಓದ್ಬೇಕಿದ್ರೆ ಮೂವತ್ತು ಸಾವಿರ ವಿದ್ಯಾರ್ಥಿಗಳನ್ನ ಜನರನ್ನ ಸೇರಿಸಿ ಒಂದು ಸಭೆ ಮಾಡ್ತಾರೆ. ಅದನ್ನ ಮನಗಂಡಂತ ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಭಾರತದಲ್ಲಿ ಇರ್ತಾರೆ. ಆ ಸಂದರ್ಭದಲ್ಲಿ ಅವರು ಜಗಜೀವನ್ ರಾಮ್ ಅವ್ರನ್ನ ಕರೆಸ್ಕೊಂಡು ದಲಿತರ ಬೆಂಬಲ ನಮಗ್ ಬೇಕಂತ ಹೇಳಿದಂತ ಸಂದರ್ಭದಲ್ಲಿ ಅವರು ಕೊಟ್ಟಂತ ಬೆಂಬಲದಿಂದ ಇವತ್ತೇನಾದ್ರೂ ಸ್ವತಂತ್ರಕ್ಕೆ ಏನಾದ್ರೂ ಅವಕಾಶ ದಲಿತರಿಂದ ಆಯ್ತು ಅಂದ್ರೆ ಅದು ಬಾಬು ಜಗಜೀವನ್ ರಾಮ್ ಅವರ ಮುಖಾಂತರ. ಹಾಗಾಗಿ ಇವೆಲ್ಲ ವಿಚಾರಗಳನ್ನ ತಮ್ಮ ಗಮನಕ್ಕೆ ಸಭೆಯಲ್ಲಿ ತರ್ತಾ ನನಗೂ ಕೂಡ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ಅಧ್ಯಕ್ಷರಿಗೆ, ವೇದಿಕೆಯಲ್ಲಿರ್ತಕ್ಕಂಥ.
ಅವಿರೋಧವಾಗಿ ಆಯ್ಕೆಯಾಗಿರೋ ಆಯ್ಕೆ ಆಗುವಂತ ಒಂದು ಸ್ವತಂತ್ರವಾಗಿ ಅವಿರೋ ಅವಿರೋಧವಾಗಿ ನಾ ಇದ್ರ ಕಾನ್ಸ್ಟಿಟ್ಯೂನ್ಸಿ ಅಲ್ಲ, ಯಾವುದು S C constituency, reserve constituency ಅಲ್ಲ, ಜನರಲ್ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಕೂಡ ಅವ್ರು ಗೆದ್ದು ಬಂದು ಅವಿರೋಧವಾಗಿ ಮತ್ತೆ ಅವರ ಕಡೆ ಕ್ಯಾಂಡಿಡೇಟ್ ಕೂಡ ಗೆಲ್ಲಿಸ್ಕೊಳ್ಳುವಂತ ಕೆಪಾಸಿಟಿ ಇದ್ದಂತ ಬಹಳ ದೊಡ್ಡ ನಾಯಕ ಅಂತ ಅಂದ್ರೆ ಜಗಜೀವನ್ ರಾಮ್ ಅವರು. ಸೊ ಅವ್ರು ಯಾವ ಮುಲಾಜಿಗೊಳಗಾಗ್ದಂಗೆ ಇವರು ಮಹಾತ್ಮ ಗಾಂಧಿಯವ್ರ ಜೊತೆಯಲ್ಲಿ ತುಂಬಾ ಒಂದು ದೊಡ್ಡ ಒಂದು ಇದನ್ನ ಏನು ಬಹಳ ಕಠಿಣವಾಗಿ ಮಾತಾಡಿ ಏನೇನ್ ಆಗ್ಬೇಕು ಮಹಾತ್ಮ ಗಾಂಧಿಯವರು ಅವತ್ತಿನ
ಸರ್ ಅಂಬೇಡ್ಕರ್ ಅವ್ರನ್ನ ಅಂದಿದೆ ಅಂದ್ರೆ ಅವ್ರದ್ದು ಸ್ವಲ್ಪ
ತನ್ನ ವಿದ್ಯಾಭ್ಯಾಸ.
ಬಿಟ್ರು. ನನಗೆ ಗೊತ್ತಿಲ್ಲ ಇವ್ರು ಯಾರೊಬ್ಬ ಹಿರಿಯ ಒಬ್ಬ ಮುತ್ಸದಿ ಒಂದು ಕಾರಲ್ಲಿ, ಅಂಬಾಸಿಡರ್ ಕಾರಲ್ಲಿ ಬಾಕಲ್ ನಿಲ್ಸಿದ್ರು. ಅಷ್ಟೊತ್ತಿಗೆ ಸೆಕ್ಯೂರಿಟಿ ಬಹಳ ಟೈಟ್ ಆಗ್ಬಿಡ್ತು. ಪ್ರೈಮ್ ಮಿನಿಸ್ಟರ್ ಮನೆ ಸೆಕ್ಯೂರಿಟಿ ಬಹಳ ಟೈಟ್ ಆಗಿತ್ತು. ಆಗ ಇದಕ್ಕಿದ್ದಂಗೆ ಅಸ್ಸಾಮು, ಆಂಧ್ರ ಇವೆಲ್ಲ ಆದ್ಮೇಲೆ ಕೊನೆಗೆ ಕೇರಳ, ಅದಾದ್ಮೇಲೆ ಕರ್ನಾಟಕ. ಕೇರಳ ಅವರೆಲ್ಲ ಮುಂದಕ್ಕೆ ಹೋದ್ರು. ಮುಂದಕ್ಕೆ ಹೋಗಿ ಹಾಕಿದ್ದಂಗೆ ಕೇರಳ ಅವ್ರದ್ದೆಲ್ಲ ಫೋಟೋ ಗಿಟೋ ನಡೀತಾ ಇತ್ತು. ಅರ್ಜಿ ಎಲ್ಲ ತೆಗೆದುಕೊಳ್ತಾ ಇದ್ರು. ನನ್ನ ಹತ್ರ ಫೋಟೋ ಇನ್ನ ಇಟ್ಕೊಂಡಿದ್ದೀನಿ, ನನ್ನ ಹತ್ರ ನಮ್ಮ ಮನೇಲಿದೆ ಫೋಟೋ. ನಾವೆಲ್ಲ ಗುಂಪಲ್ಲಿ ಕೂತಿರೋದು ಆ ಇಟ್ಕೊಂಡಿದ್ದೀನಿ ನಾನು. ಆಯ್ತು, ಇದ್ದಕ್ಕಿದ್ದಂಗೆ ನಿಂತೋಗ್ಬಿಡ್ತು ಕ್ಯೂ. ಆಮೇಲೆ ಯಾರೊಬ್ರು ಹಿರಿಯರು ಮುತ್ಸದಿಯವರು ಸೆಕ್ಯೂರಿಟಿ ಎಲ್ಲ ಬಂದು ರಾಜೀವ್ ಗಾಂಧಿ ಅವ್ರಿಗೆ ಹೇಳಿದ್ರು, ಈ ತರ ಹಿಂಗೆ ಯಾರು ಬಂದಿದ್ದಾರೆ ಅಂತ. ತಕ್ಷಣ ಅವ್ರು ರಾಜೀವ್ ಗಾಂಧಿ ಅವ್ರು ಗೇಟ್ ಓಡೋಗ್ಬಿಟ್ರು. ಹೋಗಿ ಅವ್ರನ್ನ ಕರ್ಕೊಂಡು ಒಳಗಡೆ ಹೋದ್ರು. ಒಂದ್ ಅರ್ಧ ಗಂಟೆ ಸಂಭಾಷಣೆ ನಡೀತು, ಏನ್ ನಡೀತು ಗೊತ್ತಿಲ್ಲ. ಆಮೇಲೆ ಬಂದ್ರು. ಬಂದ ತಕ್ಷಣ ನಮ್ದೇ ಇತ್ತು. ನಾವು ಕೇಳಿದ್ವಿ, ಏನಿದು? ಇಲ್ಲ, ನನ್ನ ಪಿ ಎಗಳು ಅವ್ರಿಗೆ ಟೈಮ್ ಕೇಳಿದಂತೆ ಕೊಟ್ಟಿಲ್ಲ. ಅದಕ್ಕೆ ಅವರು ನನ್ನ ತಂದೆ ನಮ್ಮ ತಾಯಿ ಜೊತೆ ಎಲ್ಲ ಕೆಲಸ ಮಾಡಿದಂಥವ್ರು. ಇವತ್ತು ಅವ್ರು ಬಂದು ಆ ಭಿನ್ನಾಭಿಪ್ರಾಯಗಳ ಬಗ್ಗೆ ಹೇಳ್ಕೊಂಡ್ರು. ಕೊನೆಗೆ ಅವ್ರದ್ದೊಂದು ಕೊನೆ ಆಸೆ, ಇಂಟರ್ವ್ಯೂ ಕೊಡ್ಬೇಕಾಗಿತ್ತು, ನಮ್ಮವ್ರು ತಪ್ಪು ಮಾಡ್ಬಿಟ್ಟಿದ್ದಾರೆ, ಅದಕ್ಕೆ ನನಗೆ ಬಹಳ ಪಶ್ಚಾತ್ತಾಪ ಆಗ್ತಾ ಇದೆ. ಕೊನೆಗೆ ಅವ್ರೊಂದು ಮಾತು ಹೇಳಿದ್ರು, ಏನೇ ಭಿನ್ನಾಭಿಪ್ರಾಯ ಇರ್ಲಿ ಅದನ್ನೆಲ್ಲ ಮರ್ತು ಬಿಡೋಣ, ಆದ್ರೆ ನಾನು ಸಾಯಕ್ಕಿಂತ ಮುಂಚಿತವಾಗಿ ಹುಟ್ಟು ಕಾಂಗ್ರೆಸ್ಗೆ ನಾನು ಸತ್ತಿದ್ದೇನೆ, ಇದು ಜನ್ಮ ತಾಳಿದ್ದೇನೆ, ನಾನು ಸಾಯುವಾಗ ನಾನು ಕಾಂಗ್ರೆಸ್ಗೆ ನಾನು ಸಾಯ್ಬೇಕು ಅಂತೇಳಿ ಇವತ್ತು ಬಂದು ನಿಮ್ ಜೊತೆ ಬಂದಿದ್ದೇನೆ ಅಂತ ಕೊನೆಗೆ ಅಂತ ಹೇಳಿ ನಮ್ಗೆಲ್ಲ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಅಂತ ಸಂದರ್ಭ. ಅದಾದ್ಮೇಲೆ ಅವತ್ತು ಜಾಫರ್ ಶರೀಫ್ ಅವರು ಬಂದ್ರು ಅಲ್ಲಿಗೆ. ಆ ಸಂದರ್ಭಕ್ಕೆ ನನಗೀಗೂ ನೆನಪಿದೆ, ಜಾಫರ್ ಶರೀಫ್ ಅವರು ಕೂಡ ಅಲ್ಲಿಗೆ ಬಂದ್ರು ಅವತ್ತು. ಆ ಸಭೆ ನಡೆಯುವಂತ ಸಂದರ್ಭದಲ್ಲಿ ಅವರು ಕೂಡ ಬಂದು ನಿಂತಿದ್ರು. ಅಲ್ಲೇ ಚಂದ್ರಶೇಖರ್ ಮೂರ್ತಿ ಅವ್ರ ಮನೆ ಕೂಡ ಅಲ್ಲೇ ಪಕ್ಕದಲ್ಲೇ ಕೂಡ ಇತ್ತು. ಸೊ ನಾವೆಲ್ಲ ಅವ್ರ ಮನೇಲಿ ಉಳ್ಕೊಂಡಿದ್ದು ಆ ಸಭೆಗೆ ಹೋಗಕ್ಕೆ ನಮ್ಮ ಮುಂಚಿತವಾಗಿ. ಸೊ ಆ ಫೋಟೋ ಸೆಷನ್ ಎಲ್ಲ ನಡೆಯುತ್ತೆ. ಹಂಗೆ ಈ ಅದಾದ್ಮೇಲೆ ಅವರ ಮಗಳನ್ನ ಕರ್ಕೊಂಡು ತಿರ್ಗಾ ಸ್ಪೀಕರ್ ಮಾಡಿ ಮನಮೋಹನ್.